ದಯವಿಟ್ಟು ಎಸ್ ಐ ಟಿ ಮೇಲೆ ಯಾವುದೇ ರೀತಿಯಾದಂತ ಬ್ಲೇಮ್ ಮಾಡಕ್ ಹೋಗಬೇಡಿ. ಪದೇ ಪದೇ ದಯವಿಟ್ಟು ಮೀಡಿಯಾ ಟ್ರಯಲ್ ಮಾಡಬೇಡಿ. ಸುಜಾತ ಭಟ್ ಅವ್ರನ್ನ ಅವ್ರ ಪಾಡಿಗೆ ಇರಕ್ ಬಿಟ್ಬಿಡಿ. ಸುಜಾತ ಭಟ್ ಬಗ್ಗೆ ಇದುವರೆಗೂ ಕೂಡ ಅವ್ರು ಯಾರ ಮೇಲೆ ಆರೋಪ ಮಾಡಿದ್ದಾರೆ, ಆಸ್ತಿ ನಂದು ಕಳ್ಕೊಂಡಿದ್ದೀನಿ, ಇಂಥವ್ರು ಕಸ್ಕೊಂಡಿದ್ದಾರೆ ಅಂತ ಇದ್ದಾರೆ. ಇದುವರೆಗೆ ಯಾರು ಪ್ರಶ್ನೆ ಮಾಡಿಲ್ಲ, ಅವ್ರನ್ನ ಎನ್ಕ್ವೈರಿ ಕರೆದಿಲ್ಲ. ಅರೆಸ್ಟ್ ಮಾಡಿದ ವಿಚಾರ ತಿಳಿತು, ಅದು ಒಳ್ಳೆ ವಿಷಯ, ಅದನ್ನ ಸ್ವಾಗತಿಸ್ತೇವೆ. ಬರೀ ಅರೆಸ್ಟ್ ಅಲ್ಲ, ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಕೂಡ ಮಾಡ್ಬೇಕಾಗುತ್ತೆ, ಅದು ನಮ್ಮ ವಿನಂತಿ.
ಸರ್, ನಿಮಗೇನಂದ್ರು ಸರ್ ಇಲ್ಲಿ ಈ ವಿಚಾರಣೆಗಾದ್ರೆ?
ಇಲ್ಲ ಇಲ್ಲ, ನಿನ್ನೆ ನನ್ನ ಮೇಲೆ ಎಫ್ ಐ ಆರ್ ಆಗಿತ್ತಲ್ಲ, ಅದಕ್ಕೆ ವಿಚಾರಣೆ ಬಂದಿದ್ದೆ ನಾನು, ರಿಟರ್ನ್ ಸ್ಟೇಟ್ಮೆಂಟ್ ಕೊಡ್ತೀನಿ.
ಅಲ್ಲ, ಅವನ ಹಿಂದೆ ಕೆಲವು ಷಡ್ಯಂತ್ರ ನಡೆದಿದೆ.
ಸರ್, ಷಡ್ಯಂತ್ರ ಏನಾದ್ರು ಅದನ್ನ ಎಸ್ ಐ ಟಿ ಅವ್ರು ಹೇಳ್ತಾರೆ ಸರ್.
ಸರ್, ಸುಜಾತ ಭಟ್ ನಿಮ್ಮ ಹೆಸರು ಹೇಳಿದ್ದಾರೆ ಅನ್ನುವಂಥದ್ದು ನಿನ್ನೆ
ಅದಕ್ಕೆ ಅವರೇ ಉತ್ತರ ಕೊಟ್ಟಿದ್ದಾರಲ್ಲ, ಅವೆಲ್ಲ ಇದಕ್ಕೆಲ್ಲ ಊಹಾಪೋಹಗಳಿಗೆ ದಯವಿಟ್ಟು.
ಅಲ್ಲ, ಈ ಚಿನ್ನಯ್ಯನ ಹಿಂದೆ ಸಾಕಷ್ಟು ಜನ ಇದ್ದಾರೆ ಅಂತ ಆತ ತಪ್ಪೊಪ್ಪಿಗೆಯಲ್ಲಿ ಹೇಳಿದ್ದಾನೆ. ಯಾರ ಹೆಸರು ಹೇಳಿರ್ಬೋದು?
ಆಯ್ತು, ಅದನ್ನ ಎಸ್ ಹೌದು, ನಾನು ಬಹುದು ಗಿಹುದು ಅಲ್ಲ, ಅದನ್ನ ನೀವು ಬಹುದು ಅನ್ನೋದು ಬೇಕಾ, ಖಚಿತವಾಗಿ ಬೇಕಾ?
ಅಲ್ಲ, ಖಚಿತವಾಗಿ ಹೇಳ್ಬೇಕು.
ಹಾ, ಅದಕ್ಕೆ ಎಸ್ ಐ ಟಿ ಅವರೇ ಉತ್ತರ ಕೊಡ್ತಾರೆ. ಆಮೇಲೆ ನಮಗೆ ಎಸ್ ಐ ಟಿ ಕರೆದ್ರೆ ನಮಗೂ ಅವನಿಗೆ ಏನು ಸಂಬಂಧ ಸಂಪರ್ಕ ಅನ್ನೋದನ್ನ ಖಂಡಿತ ಎಲ್ಲರೂ ಕೂಡ ನಾವು ಹೇಳ್ತೀವಿ.
ಎಸ್ ಐ ಟಿ ಅವರು ಸಂಪರ್ಕ ಮಾಡಿದ್ದಾರೆ ಸರ್ ನಿಮ್ಮನ್ನ ವಿಚಾರಣೆಗೆ?
ಮಾಡಿಲ್ಲ ಮಾಡಿಲ್ಲ ಅವ್ರು ನಮಗೆ ಸಂಪರ್ಕ ಮಾಡಿದ್ರೆ ಹೋಗಿ ಉತ್ತರ ಕೊಡ್ತೀವಿ. ಆ ನಂತರ ಇದು ಒಳ್ಳೆ ಬೆಳವಣಿಗೆ, ಏನು ಅರೆಸ್ಟ್ ಆಗಿದೆ ಅಲ್ಲ, ಅದು it is a very good development. ಮತ್ತೆ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಕೂಡ ಆಗಬೇಕು ಅಂತ ನಾನು ಆಗ್ರಹ.
ಸರ್, ಇವನಿಗೆ ಮತ್ತು ನಿಮಗೆ ಏನಾದ್ರು ಸಂಬಂಧ ಇದೆ
ಅಲ್ಲ, ಈತ ಹೇಳಿರೋದೆಲ್ಲ ಸರಿ ಅಂತ ಅನಿಸುತ್ತೆ? ಇಷ್ಟು ದಿನಗಳ ಕಾಲ ಆತ ಈ ರೀತಿ
ನಾನು ನಾನು I O ಅಲ್ಲ sir, I am not an I O.
Sir?
ನಾನು
ಈಗ
ನಿಮಗೆ ಮ- ನಿಮಗೆ ಮತ್ತು
ಒಬ್ಬ ಹೋರಾಟಗಾರರಾಗಿ ನೀವು
ಚಿನ್ನಯ್ಯವರಿಗೆ ನೀವು ನೀವು ಮತ್ತು ಮಹೇಶ್ ಶೆಟ್ಟಿ ಅವರು ಎರಡು
ಹಾ ಹಾ ಹಾ
ಈ ರೀತಿಯಾಗಿ ಒಂದು ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಾಕಿದ್ದೇನೆ ಅಂತ
ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಲೋಕ
ಹಾ
ಏ
ಹೇಳಿರುವಂತದ್ದೆಲ್ಲ ಸರಿ ಅಂತ ಅನಿಸುತ್ತೆ?
ನೋಡಿ, ಅದನ್ನೆಲ್ಲವೂ ಕೂಡ ಅದಕ್ಕೋಸ್ಕರನೇ ತನಿಖೆ ಅಂತ ಮಾಡಿದಾರಲ್ಲ, ಅದಕ್ಕೋಸ್ಕರನೇ ತನಿಖೆ ಮಾಡಿದರೆ ಅದಾಗುತ್ತೆ.
ಟಿವಿ ನೈನ್ ಟಿವಿ nine TV nine. ಸರ್, ನಿಮಗೆ ಮತ್ತೆ ದೂರುದಾರನಿಗೆ ಏನಾದ್ರು ಸಂಬಂಧ ಇದೆ?
ಎಸ್ ಐ ಟಿ ಮಾಡಿರೋದೇ ಅದರ ಸಲುವಾಗಿ. ಎಸ್ ಐ ಟಿ ಅವ್ರು ಕರೆದಾಗ ಖಂಡಿತ ಅದೆಲ್ಲವೂ ಕೂಡ ರಿವೀಲ್ ಆಗುತ್ತೆ, ಯಾವುದು ಮುಚ್ಚು ಮರೆ ಇಲ್ಲಂಗೆ ಆ ಅದು ಜನರ ಮುಂದೆ ಬರುತ್ತೆ. ಆದ್ರೆ ಅಲ್ಲಿವರೆಗೆ ಸ್ವಲ್ಪ ವೇಟ್ ಮಾಡಿ. ಯಾಕಂತ ಹೇಳಿದ್ರೆ
ಜಯಂತ ಟಿ ಅವರು ಹೇಳಿದ್ರು ಸರ್ ಸುಜಾತ ಭಟ್ ಸುಳ್ಳು ಅಂತ, ನೀವೇನ್ ಹೇಳ್ತೀರಿ?
ನೋಡಿ, ನನ್ನ ಆಲ್ರೆಡಿ ಅದ್ರ ಬಗ್ಗೆ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಆಮೇಲೆ ಸುಜಾತ ಭಟ್ ಬಗ್ಗೆ ಇದುವರೆಗೂ ಕೂಡ ಅವ್ರು ಯಾರ ಮೇಲೆ ಆರೋಪ ಮಾಡಿದ್ದಾರೆ, ಆಸ್ತಿ ನಂದು ಕಳ್ಕೊಂಡಿದ್ದೀನಿ, ಇಂಥವ್ರು ಕಸ್ಕೊಂಡಿದ್ದಾರೆ ಅಂತ ಇದ್ದಾರೆ. ಇದುವರೆಗೆ ಯಾರು ಪ್ರಶ್ನೆ ಮಾಡಿಲ್ಲ, ಅವ್ರನ್ನ ಎನ್ಕ್ವೈರಿ ಕರೆದಿಲ್ಲ. ಯಾಕೆ ನೀವು ಬರೀ ಅರ್ಧ ಸತ್ಯವನ್ನ ಹುಡುಕ್ತಾ ಇದ್ದೀರಿ? ಪೂರ್ತಿ ಸತ್ಯ ಬೇಕಂತ ಹೇಳಿದ್ರೆ ಆ ಪಾರ್ಟಿನೂ ಕೂಡ ಇದನ್ನ ಮಾಡಬೇಕು. ಪದೇ ಪದೇ ದಯವಿಟ್ಟು ಮೀಡಿಯಾ ಟ್ರಯಲ್ ಮಾಡಬೇಡಿ. ಸುಜಾತ ಭಟ್ ಅವ್ರನ್ನ ಅವ್ರ ಪಾಡಿಗೆ ಇರಕ್ ಬಿಟ್ಬಿಡಿ.
ಅಲ್ಲ, ಅವ್ರು ಒಂದು ಕಡೆ
ಸರಿ,
ಸುಜಾತ ಭಟ್
ನಿಮ್ಮ ಹೆಸರನ್ನೇ
ತಿಮರೋಡಿ ಅವರು
ಅಲ್ಲ, ಜಯಂತ ಟಿ ಅವರು
ಹೇಳಿದ್ದಾರೆ.
ಜೈಲಿಗೆ ಹೋದ್ರು ಸರ್,
ಹೇಳಿದ್ರು.
ಆಮೇಲೆ ಅದಕ್ಕೆ ಅವರೇ ರಿಪ್ಲೈ ಕೊಟ್ಟಿದಾರಲ್ಲ.
ತಿಮರೋಡಿ ಅವರು ಜೈಲಿಗೆ ಹೋದ್ರು. ಈ ಪ್ರಕರಣದಲ್ಲಿ ಅಥವಾ ಈ ಪ್ರಕರಣದಲ್ಲಿ ಗಿರೀಶ್ ಮಟ್ಟಣ್ಣನವರ್ ಸೈಡ್ ಲೈನ್ ಆದ್ರ ಅಂತ ಹೇಗೆ
ಇಲ್ಲ ಇಲ್ಲ ನೋಡಿ, ಅದೆಲ್ಲ ಎಸ್ ಐ ಟಿ ಉತ್ತರ ಕೊಡ್ತದೆ. ಫೇಲ್ಯೂರು ಪಾಸು ಅದೆಲ್ಲ ಎಸ್ ಐ ಟಿ ಉತ್ತರ ಕೊಡ್ತದೆ. ಖಂಡಿತ ಇದಕ್ಕೊಂದು ಜಯ ಸಿಕ್ಕೇ ಸಿಗ್ತದೆ. ಮತ್ತೆ ಎಸ್ ಐ ಆಮೇಲೆ ಇನ್ನೊಂದು, ದಯವಿಟ್ಟು ಸಾರ್ವಜನಿಕರು, ಈಗ ಸೌಜನ್ಯ ಪರ ಹೋರಾಟಗಾರರಾಗ್ಲಿ ಜನಸಾಮಾನ್ಯರು ಎಸ್ ಐ ಟಿ ಬಂಧಿಸಿದ್ದಾರೆ ಅಂತ ಹೇಳಿ ಎಸ್ ಐ ಟಿ ಮೇಲೆ ಯಾರು ಕೂಡ ಸಿಟ್ಟಾಗೋದು ಅಥವಾ ಆಕ್ರೋಶ ವ್ಯಕ್ತಪಡಿಸೋದು ಮಾಡಬೇಡಿ. ಯಾಕಂದ್ರೆ ಎಸ್ ಐ ಟಿಗೆ ಅದರದೇ ಆದಂತ ವಿಧಾನ ಇದೆ, ಇನ್ವೆಸ್ಟಿಗೇಷನ್ ಪ್ಯಾಟರ್ನ್ ಇದೆ. ಎಸ್ ಐ ಟಿಗೆ ಪೂರ್ತಿಯಾಗಿ ಕೆಲಸ ಮಾಡೋಕೆ ಬಿಡಬೇಕು. ಸಾರ್ವಜನಿಕರು ಆಯ್ತು, ಸರ್ಕಾರನೂ ಆಯ್ತು, ದಯವಿಟ್ಟು ಎಸ್ ಐ ಟಿ ಮೇಲೆ ಯಾವುದೇ ರೀತಿಯಾದಂತ ಬ್ಲೇಮ್ ಮಾಡಕ್ ಹೋಗ್ಬೇಡಿ.
ಸರ್? ತಲೆಬುರುಡೆ ಪ್ರಕರಣ ಬುರುಡೆ ಆಗೋಯ್ತಾ ಅಥವಾ ಇನ್ನೂ ರನ್ನಿಂಗ್ ಇದೆ ಅಂತ ಹೇಳ್ತೀರಾ?
ಆಯ್ತು ಆಯ್ತು, ನೀವು ಏನಾರ ಅನ್ಕೊಳ್ಳಿ ಅದನ್ನ.
ಅಲ್ಲ, ನೀವೇನ್ ಹೇಳ್ತೀರಿ? ನಾವು ಅನ್ನೋದಲ್ಲ, ನೀವೇನ್ ಹೇಳ್ತೀರಿ?
ಅಲ್ಲ ಅಲ್ಲ, ಅದು ಬುರುಡೆ ಪ್ರಕಾರ ಅದು ಎಸ್ ಐ ಟಿ ಹೇಳ್ತಾರೆ.
ಹ್ಮ್.
ಎಸ್ ಐ ಟಿ ಹೇಳಿದ ಮೇಲೆನೆ ಇದನ್ನ ಮಾಡ್ಬೇಕು. ನಾವು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ನಾವಲ್ಲ. ಆಯ್ತು ಸರ್, thank you.
sir, ಜಯ ಅಂತ ಹೇಳಿದ್ರಲ್ಲ, ಯಾರಿಗೆ ಜಯ ಸಿಗ್ತದೆ ಅಂತ ಹೇಳಿದ್ರಲ್ಲ, ಯಾರಿಗೆ?
ಯಾರು ಸೌಜನ್ಯ ಹೋರಾಟಗಾರರಿಗೆ ಸೌಜನ್ಯಗಳಿಗೆ ಜಯ ಸಿಕ್ಕೇ ಸಿಗುತ್ತೆ.
ಅಲ್ಲ, ಸೌಜನ್ಯಕ್ಕೂ ಇದಕ್ಕೂ ಯಾವುದೇ
ಇದರಲ್ಲಿ
ಹಾ,
ಸಂಬಂಧ
ಸೌಜನ್ಯದ ಹೇಳಿಕೆ.
ಆಗುತ್ತೆ ಆಗುತ್ತೆ ಇಷ್ಟೇ.
ಇಲ್ಲ ಅಲ್ಲ?
ಅದು ನೀವು ಹೋರಾಟಗಾರ, ನಾವು ಸೌಜನ್ಯ ಹೋರಾಟಗಾರಲ್ಲ, ಅದಕ್ಕೆ. Thanks sir, thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.